ಲಕ್ಷ್ಮವ್ವ, ಮುಂಜಾನೆ ಅದ್ ಕೂಡ್ಲೇನ ರಂಗೋಲಿ ಹಾಕಕತ್ತಿ. ನಮ್ಮ ಮನ್ಯಾಗ ಅದಾರ ನೋಡು, ಒಂದ್ ರಾತ್ರಿ 12ಕ್ ಮಕ್ಕೋತಾರ, ಮುಂಚೆನೆ 10 ಕೇಳ್ತಾರ. ಬಡ್ರು ಮನ್ಯಾಗ ಹುಟ್ಟಿದ್ರು ನಸೀಬಾತ್ ನಿನ್ ಹೊಡೆದಕ್ಕ ಅವ್ರಿಗೆ. ಎಲ್ಲಿ ಹೋಗ್ಯಾನ ಶಿವಪ್ಪ?
ಇದು ಹೊಲಕ್ ಹೋಗ್ಯಾನ್ರಿ ಕಕ್ಕ. ಬರ್ರಿ ಚಾ ಕುಡಿಯತ್ತಾರೆ.
ಇಲ್ಲವ, ನಂದು ಕೆಲಸಕ್ಕೆ ತೋಟಕ್ಕೆ ಹೋಗಿ ಬರ್ತೀನಿ. ಶಿವಪ್ಪ ನಸೀಬ ನಿನ್ ಹೊಡೆದಿದ್ದಕ್ಕರ ನಸೀಬಾತ್.
ಲಕ್ಷ್ಮವ್ವ, ಯವ್ವ ಲಕ್ಷ್ಮವ್ವ, ನೀನ್ ರಂಗೋಲಿ ಹಾಕೊಂತ ಕುಂತಂದ್ರ ಹೊತ್ತು ಹೊಲದ ಗೊತ್ತಾಗೋಲ್ಲ ನೋಡ.
ಹಾಪ, ಹಾ ಹೇಳಪ್ಪ. ಯಾಕಪ್ಪ?
ಅಲ್ಬೇ ಅಣ್ಣ ಅಲ್ಲೇ ರಾತ್ರಿ ಎದ್ದ ಹೊಲಕ್ಕ ನೀರ್ ಹಾಸಕ್ ಹೋಗ್ಯಾನ, ಯಾರು ಮಾಡಿ ನಡಿ ಅವನು.
ಆತಾತಪ್ಪ, ಚಾ ಅಣ್ಣಾಗ್ ಬೇಕೋ ಏನ್ ನಿನಗ್ ಬೇಕೋ ಅಂತ ನನ್ಗ್ ಗೊತ್ತೈತಿ, ನಡಿ ಮಾಡ್ಕೊಡ್ತೀನಿ ಅಂತ.
ಯವ್ವ ಬೇ, ನನಗೆ ಚಾ ಕುಡಿಲ್ಲ ಅಂದ್ರೆ ನಾ ಏನೋ ಕಳ್ಕೊಂಡಂಗ ಆಕತ್ ನೋಡ್ಬೇ.
ಆತಾತ ನಡಿಪ್ಪ.
ನಡಿ ನಡಿ
ಲಕ್ಷ್ಮವ್ವ, ಲಕ್ಷ್ಮವ್ವ, ಸ್ವಲ್ಪ ನೀರ್ ತಗೊಂಬರವ ಕೈಕ ತೊಳ್ಕೊಳಕ.
ಹಾ ಅಣ್ಣ ತಗೋ ಅಣ್ಣ, ಬೇಗ ಬಾ, ಚಾ ಕುಡ್ದ ನಾಷ್ಟ ಮಾಡುವಂತೆ. ನನಗೂ ಕಾಲೇಜಿಗೆ ಟೈಮ್ ಆಗ್ತೈತಿ, ಬಾ.
ಆತಳವ ನಡಿ, ಆತಳವ ನಡಿ.
ಬಾಲೆಪ್ಪ ಶಿವಪ್ಪ ಬಾ. ಲಕ್ಷ್ಮವ್ವ ಚಾ ಮಾಡ್ಕೊಂಡ್ ಮಾರುವ ಅಣ್ಣಗ. ಶಿವಪ್ಪ, ನನ್ನ ಹೊಸದಂತೂ ಖಾಲಿ ಆಗ್ಯಾವ, ಖರ್ಚು ಭಾಳ ಆಗತ್ತತಿ, ಮತ್ತೆ ಇದಕ್ಕೆ ಹೆಂಗ್ ನೋಡ್ದಪ್ಪ?
ಖರ್ಚಾಕದಂತೇಳಿ ಔಷಧ ಕೊಡ್ಸೋದ್ ಬಿಟ್ರ ನಿಂದ ಸ್ಥಿತಿ ಹೆಂಗಾಗ್ಬಾರ್ದು. ಬಾಳ ಅಂದ್ರೆ ಸಾಲ ಅದಿತ್ತು ಆಲೆಲ್ಲ ನಾಳೆ ಕಬ್ಬಿನ ಬೆಳೆ ಬಂತಂದ್ರ ತೀರ್ಸಿದ್ರಾತು, ಏನ್ ದೊಡ್ಡದೈತಿ.
ಏನ್ ನೋಡಪ್ಪ ತಮ್ಮ, ನಿನಗೆ ತೀರ ಮಾಡು.
ತಗೋ. ಅಲ್ಲಣ್ಣ, ಮೂರ್ ಹೊತ್ತು ಚಾ ಕುಡಿದ್ರ ಅಪ್ಪನ ಆರೋಗ್ಯದ ಗತಿ ಏನಾಗ್ಬಾರ್ದ?
ಅದಕ್ಕೇನಾಕತ್ ಬಿಡ್ಬೇ ಲಕ್ಷ್ಮಣ, ನಾ ಈಟಾದಾಗ ಕುಡಿಯಾಕತ್ತ ನಾ ಚಾ.
ಹೌದು, ಇಟ್ಟಿದ್ದಾಗ ಕುಡಿಯಕತ್ತಿ.
ನಾನು ಚಾ ಕುಡ್ಲ ಒಂದ್ ನಮೂನೆ ಆಕತ್ ಬೇ, ಮತ್ತೆ ನಿನ್ ಮುಂದೆ ಹೇಳ್ಬೇಕಂದ್ರ ಮತ್ತೆ ನಾ ಏನಾರು ಕಳ್ಕೊಂಡಾಗ ಆಕತ್ತವ ನನಗೆ.
ಏನಾರ ಹೇಳಿದ್ರೆ ಏನಾರ ಒಂದ್ ಹೇಳ್ತಾರ ನೋಡಣ್ಣ.
ಹೋಗ್ಲಿ ಬಿಡ್ರಿ, ಬರೀ ಇದನ್ನ ಜಗಳ ಕುಂದಿರ್ತೀರಿ. ಲಕ್ಷ್ಮವ್ವ, ಹಿಂಗೂ ಕಾಲೇಜ್ ಲೇಟ್ ಆಕತಿ, ಲಗುನ ರೆಡಿ ಹೋಗಿ ನಡಿ.
ಅಯ್ಯೋ ಹೌದ್ ನೋಡಣ್ಣ.
ಲಪ್ಪ, ಲಕ್ಷ್ಮಣ ಅಂತರೂ ಮದುವೆ ವಯಸ್ಸಿಗೆ ಬಂದಾತಮ್ಮ. ಆಕಿ ಮದುವೆ ಬಗ್ಗೆ ಏನಾರ ವಿಚಾರ ಮಾಡಿ ಅನ್ಪ.
ಹೌದಪ್ಪ, ನಾನು ಅದ ವಿಚಾರದಾಗ ಇದೀನಿ.
ಹ್ಮ್
ಕರೆ ಲಕ್ಷ್ಮವ್ವ ಲಗ್ನ ಮಾಡ್ಕೊಂಡ ಮನಿ ಬಿಟ್ಟು ಹೋದ್ಲಂದ್ರ ನಮ್ಮ ಮನಿ ಬಿಕ್ಕು ಅಂತತಿ. ಲಕ್ಷ್ಮವ್ವ ಇದ್ಲಂದ್ರ ಅತ್ತಾಗಿತ್ತಾಗ ಅಡ್ಡಾಡಕತ್ತಿದ್ಲಂದ್ರ ಅವು ಅದಾಳೇನೋ ಅನಸ್ತದ ಮನ್ಯಾಗ.
ಹ್ಮ್ ಹ್ಮ್
ಅದಕ್ಕ ನಾನು ವಿಚಾರ ಮಾಡಾಕತ್ತೀನಿ.
ಹಂಗಂತ ಹೇಳಿ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳನ್ನ ಮನ್ಯಾಗ ಇಟ್ಕೊಂತ ಕೂತ್ರೆ ಹೆಂಗಪ್ಪ? ಎಷ್ಟಾಗ್ಲಿ ತಮ್ಮ, ಒಂದ್ ಮನ್ಯಾಗ ಹೆಣ್ಣಾಗಿ ಹುಟ್ಟಿದ ಹೆಣ್ಣು ಮಗಳು ಮತ್ತೊಂದ್ ಮನೆಗೆ ಬೆಳಕಾಗಿ ಹೋಗ್ಕಳಪ್ಪ.
ಆತಳಪ್ಪ, ನಾನು ಇದ್ರ ಬಗ್ಗೆ ವಿಚಾರ ಮಾಡ್ತೀನಿ.
ಹ್ಮ್
ಊರಾಗ ನಾಲ್ಕು ಮಂದಿ ಹಿರಿಯರ ಮುಂದೆ ಹೇಳ್ತೀನಿ, ನನ್ನ ತಂಗಿಗೆ ಒಂದು ಚಲೋ ವರ ನೋಡ್ರಿ ಅಂತೇಳಿ.
ಹಾ,
ಆಯ್ತಾ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಹಂಗಪ್ಪ.
ಹಾ, ಔಷಧ ತಗೋ, ಔಷಧ ತಗೋ ಮಲ್ಕೋ.
ಹಾ, ತಗೋತ್ನಾಳಪ್ಪ, ಹೋಯ್ ಬಾ.
ವಿಶಾಲ, ಏನ್ ಮಾಡಾಕತ್ತಿ? ನಾನು ಬಾಳ ದಿನ ಆತು, ಯಾವಾಗ ನೋಡ್ತಿ ಇದ ಜಗದಾಗ ಕುತ್ತಿ, ಏನ್ ಲವ್ ಗಿವ್ ಮಾಡಾಕತ್ತೇನ ಮತ್ತ?
ಹಂಗೇನಿಲ್ಲ ದೋಸ್ತ್, ಈ ಗಿಡದಾಗ ಮಾವಿನ ಹಣ್ಣು ಬಿಟ್ಟೈತಿ, ಅದ್ ಹಣ್ಣಿನ ರುಚಿ ಸವಿಬೇಕಂತೆ ಕಾಯ್ಕೋತ ಕೂತೀನಿ, ಎಲ್ಲೆಲ್ಲಿ ಬಿಡವಲ್ದು ಅದು.
ಹಾ ಹಾ, ಯಾವ ಹನಿಗೋಸ್ಕರ ಕಾಯಕತ್ತಿ ಅನ್ನೋದು ನನಗೆ ಈಗ ಗೊತ್ತಾತ. ಅಲ್ಲೋ ದೋಸ್ತ, ಆಕಿ ಮ್ಯಾಗ ಮನಸ್ಸಿದ್ರ ಆಕಿನ ಹೋಗಿ ಕೇಳ, ಪ್ರಪೋಸ್ ಮಾಡ, ಏನ್ ಹಾಡ್ತಾಳ ಹಾಡ್ತಾಳ.
ಮಾಡ್ತೀನೋ ದೋಸ್ತ, ಮಾಡ್ತೀನಿ.
ದೋಸ್ತ, ಏನ್ ಮಾಡ್ತಿ?
ಪ್ರಪೋಸ್ ಮಾಡ್ತೀನೋ, ಏನೇನ್ರ ತಿಳ್ಕೊಬೇಡ ದೋಸ್ತ, ಪ್ರಪೋಸ್ ಮಾಡ್ತೀನಿ, ಅದಕ್ಕೆಲ್ಲ ನಿಮ್ ಸಪೋರ್ಟ್ ಬೇಕಾಕೈತಿ ನನಗೆ.
ನೋಡ್ ದೋಸ್ತ, ನಿನ್ನ ಪ್ರೀತಿ ವಿಶಾಲವಾಗಿದ್ದಾಗಿದ್ರ, ಸ್ವಚ್ಛವಾದ ಮನಸ್ಸಿಂದಾಗಿದ್ರ ನಾ ಯಾವತ್ತೂ ನಿನ್ ಬೆನ್ನಿಂದಿರ್ತೀನಿ.
Thank you ದೋಸ್ತ್. ಬಾ ದೋಸ್ತ, ಚಾಗಿ ಕುಡ್ಕೊಂಬರೋಣ.
ಚಾ ಏನ್ ಬೇಡ ದೋಸ್ತ, ಹೊಟ್ಟೆ ಹಸ್ದೈತಿ, ಊಟನ ಮಾಡಿಸ್ಬಿಡ್ಲ.
ನಡಿ ಹೋಗೋಣ ಅಂತ, ನಿನ್ಕೆ ಹೆಚ್ಚಿಂದ ಐತಿ ನನ್ ದೋಸ್ತ.
ಲಕ್ಷ್ಮವ್ವ, ಲಕ್ಷ್ಮವ್ವ, ಏನ್ ಮಾಡಾಕತ್ತೀವ?
ಅಣ್ಣ ಬಾ, ಅಡ್ಗಿ ಮಾಡಾತೀನಿ, ಊಟ ಮಾಡುವಂತೆ.
ಅನ್ನ ಅಷ್ಟ ಮಾಡ್ಬೇಕಿಲ್ವೇ, ನಾ ಬಂದ ಸಾಂಬಾರ್ ಮಾಡ್ತಿದ್ನಿ. ನಿನಗ ಓದಾಕ ತೊಂದ್ರೆ ಆಕತ್ ಬೇ.
ಹಂಗೇನಿಲ್ಲ ಅಣ್ಣ, ಓದೋ ಸಲುವಾಗಿನ ಕೆಲ್ಸ ಎಲ್ಲಾ ಮುಗ್ಸೀನಿ. ಸಾರಿಗೆ ಅಟ್ ಒಗ್ಗರಣೆ ಹಾಕೋದಿತ್ತು, ಅದನ್ನು ಹಾಕಿ ಬಂದೇನಿ. ಬರ್ರಿ ಬಡ ಬಡ ಊಟ ಮಾಡೋಣ್ರಂತ.
ನಡಿವ.
ಹೋಗೆ.
ಏ ಅಣ್ಣ ಬಂದಾನ, ಊಟ ಮಾಡೋಣಂತ.
ಶಿವ ಬಂದಾನವ?
ಹಾ ಬಂದಾನ ಹೇಳ.
ಹಾ, ನಡ್ ನಡ್.
ಹ್ಮ್ ಬರ್ರಿ ಬೇಗ, ನಾ ಓದ್ಬೇಕು ಅದಕ್ಕ.
ಹಾ, ನಡ್ದ ಬಿಡು. ಅಪ್ಪ, ನಿಂದ ಬೇ ಊಟ
ನಾ ಊಟ ಮಾಡಿನಪ್ಪ.
ಈಗ ಮಾಡ್ಬಿಡ್ಬೆ ನಮ್ ಜೋಡಿ.
ಮಾಡಿನ ಊಟ ಆಗ ಮಾಡೀನಿ ಕಾಲೇಜಿಂದ ಬಂದ್ಮೇಲೆ.
ಯಾವಾಗ ಹಿಂಗವ ಮಾಡುವ ಅಂದ್ರ
ಹ್ಮ್ ಮಾಡಿ.
ಲಕ್ಷ್ಮವ್ವ,
ನಾನು
ನಿಮ್ ಕಾಲೇಜ್ ಯಾವಾಗ ಮುಗಿತೈತವ?
ಬಂತಲ್ಲಣ್ಣ ಬ್ಯಾಸ್ಗಿ ಸೂಟಿ. ಯಾಕಣ್ಣ ನನ್ ದೊಡ್ಡ ಕಾಲೇಜ್ ಹಚ್ಚೋಂದೇನ?
ಅಗಬೆ, ಎಲ್ಲಿ ಸಿಟಿ ಕಾಲೇಜ್ ತರ್ತೀವಿ? ವಯಸ್ಸಿಗೆ ಬಂದು ಮದುವೆ ಆಗಿಬಿಡುವ.
ಅಣ್ಣ, ಅಪ್ಪ ಏನ್ ಹೇಳಕತ್ತಾನ? ನಾನು ಈಗ ಮದ್ವಿ ಮಾಡಿ ಮನಿ ಬಿಟ್ಟು ಕಳ್ಸ್ಬೇಕಂತ ಏನ್ ಮಾಡ್ರಿರಣ್ಣ? ಅಪ್ಪ, ನನ್ಗ ಈಗ ಮದ್ವಿ ಆಗಕ್ ಆಗಂಗಿಲ್ಲ. ನಾ ಬಾಳ್ ಸಾಲಿ ಕಲ್ತ ಏನಾದ್ರು ನೌಕರಿ ತಗೊಂಡ್ ಅಣ್ಣಾಗ ಹೆಲ್ಪ್ ಮಾಡ್ಬೇಕಂತ ಮಾಡಿ ನಾನು.
ಹಂಗ ಅನ್ಬೇಡ್ವಿ, ನಮ್ ಸಂಬಂಧ ಎಷ್ಟು ದಿನ ಅಂತ ಹಿಂಗೆ ಇರ್ತಿ? ನಾವೇನ್ ಈಗ ಮದ್ವಿ ಮಾಡಾಕತ್ತೀವನ? ನಿಂದ ಕಾಲೇಜ್ ಐತಿ, ಎಲ್ಲ ಮುಗಿಲಿ, ಆಮ್ಯಾಗ ನೋಡುನು.
ಲಕ್ಷ್ಮವ್ವ, ಹಠ ಮಾಡಬಾರ್ದೆ, ಒಂದ್ ಸ್ವಲ್ಪ ನಗುವ ನೋಡು.
ನೀವಿಬ್ರು ಕೂಡಿ ಏನ್ ಮಾಡ್ತಿರೋ ಮಾಡ್ರಿ. ನೀವ್ ಯಾರ ಕಡೆಯಿಂದ ತಾಳಿ ಕಟ್ಸ್ಕೊ ಅಂತೀರಿ ಅವ್ರ ಕಡೆಯಿಂದ ಕಟ್ಸ್ಕೋತೀರಿ. ಟೈಮ್ ಬೇರೆ ಆಯ್ತು. ಸರಿ, ನೀನು ಸ್ಕೂಲ್ ಮುಗಿಸ್ಕೊಂಡ್ ಬೇಗ ಬಾ, ಬೇಗ ಹೋಗೋಣ ಅಂತ.
ಬಾಯ್.
ಬಾಯ್.
ರೀ ರೀ ಸ್ವಲ್ಪ ನಿಂದ್ರಿ.
ಯಾಕ್ರಿ ನಾ ಯಾಕ್ ನಿಂದಿರ್ಬೇಕ?
ಏನಿಲ್ರಿ, ಅದು ಸ್ವಲ್ಪ.
ಈಗ ನೀವ್ ಹೇಳ್ತಿರೋ ನಾ ಹೋಗ್ಲಿ?
ಇಲ್ಲ, ಅದು ನಾನು ನಿಮ್ ಬೆನ್ನ ಹತ್ತಿ ಭಾಳ ದಿವಸ ಆತು, ನೀವು ಒಮ್ಮಿನೂ ನಂಗೆ ತಿರ್ಗೇ ನೋಡಿಲ್ಲಲ್ಲ. ಅದಕ್ಕೆ ಇವತ್ತು ನಾನು ಪ್ರೀತಿ ಬಗ್ಗೆ ಹೇಳಕ್ ಬಂದಿದ್ದೀನಿ. ನನ್ನ ಪ್ರೀತಿ ಮಾಡ್ತೀರಲ್ಲ?
ಯಾಕ್ರಿ ಮೈಯಾಗ ಹುಷಾರ್ ಐತಿಲ್ಲ? ನೀವ್ ಏನ್ ಮಾತಾಡಕತ್ತೀರ ಅನ್ನೋದ್ ನಿಮಗ್ ಖಬರ್ ಐತಿಲ್ಲ? ನಮ್ಮ ಅಣ್ಣಾಗ ಏನಾರ ಗೊತ್ತಾತಂತೆ ಅಂದ್ರ ನಿಮ್ ಗತಿ ಏನಾಕತ್ತಂತ ಅನ್ನೋದ್ ಯೋಚನೆ ಮಾಡ್ರಿ.
ಹೋಗ್ ಹುಡ್ಗಿ ಹೋಗ, ಇಂದಿಲ್ಲ ನಾಳೆ ನನ್ನ ಪ್ರೀತಿ ಒಪ್ಕೊಳ್ಬೇಕ. ಯಾಕಂದ್ರ ಈ ವಿಶಾಲನ ಪ್ರೀತಿ ಭಾಳ ವಿಶಾಲವಾಗೈತಿ.
ಅಬ್ಬಬ್ಬಬ್ಬ, ಏನ್ ಲೇ ವಿಶಾಲ, ಬಾರಿ ಪಿಗರ್ನ ಪಟಾಸಿ. ನನಗೂ ಒಂಚೂರು ಬಿಟ್ಟು ಕೊಡ್ಲ, ನಾನು ಪ್ರೀತಿ ಮಾಡ್ತೇನೆ. ಆದ್ರೂ ತಿಂಡಿ ಪಿಗರ್ ಪಟಾಸೆ ಮತ್ತ ಏನಕ್ಕೆ ಸೊಂಟ, ಏನಕ್ಕೆ ತುಟ್ಟಿ ಹೋ ದೋಸ್ತ, ತುಟ್ಟಿ ಇಟ್ಟೆ ಯಾಕೆ ಹುರ್ಕೋತಿ?
ಏನ್ಲೇ ಬೋಸ್ಡಿ ಮಗನ, ನಾ ಪ್ರೀತಿ ಮಾಡಿದ ಹುಡುಗಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿ? ಇನ್ನೊಂದ್ ಮಾತಾಡಿದ್ರ ಬಾಯಾಗಿನ ಹಲ್ಲ ಉದುರಿಸ್ತೀನಿ ಮಗನ.
ಏ ಥು. ಎಲ್ಲ ಸುಳೆ ಮಗನ ಒಯ್ದ ನನ್ನ ಎದಿ ಮ್ಯಾನ ಹಿಂಗ್ ಹಿಡ್ದ ಬೈದ್ ಹೊಕ್ಕ್ಯಾ ಮಗನ. ಹೋಗ, ಏನು ಮುಂದೆ ಅಕ್ಕಿನ ನಿನಗೆ ದಕ್ಕಿಸ್ಕೊಟ್ರೆ ನೋಡಾಕತ್ತೆ ನೋಡ್ತ ನಾನು.
ವಿಶಾಲ, ಎಲ್ಲಂತ ಹುಡ್ಕಾಡ್ದೋ ಮರ್ಯ ನಿನ್ನ. ನೀ ನೋಡಿದೆ ಇಲ್ಲಿ ಬಂದ್ ಕುಂತಿ. ನೀ ಕುಂದ್ರು ಜಾಗದಾಗ, ಕಾಯಂ ಕುಂದ್ರು ಜಾಗದಾಗ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕತ್ ನನಗ.
ಲೇ ದೋಸ್ತ, ನನ್ನ ಹುಡುಗಿಗೆ ನಮ್ಮ ಪ್ರೀತಿ ಬಗ್ಗೆ ಎಲ್ಲ ಹೇಳಿನಿ.
ಮತ್ತೇನೈತ, ಹೊಡಿತಿಲ್ಲ ಜಾಕ್ಪಾಟ್?
ಅಲ್ಲೇ ದೋಸ್ತ, ಬರೀ ಎಲ್ಲ ಮುಂದೆ ಹೇಳ್ತಿಲ್ಲ, ನಿನ್ನ ಲವ್ ಮಾಡ್ಬಿಡಕಿನ್ ಸುಮ್ಮ.
ಹೌದಾ? ಹಿಡಿ ಹಂಗಾರ ಕನ್ನಡಿ.
ಓ.
ಸ್ಮಾರ್ಟ್ ಅದ ಅಷ್ಟ ಹಂಗಾರನ.
ಪಾಲ್ತು ಬಿಡ. ನಮ್ಮ ಹುಡುಗಿ ನಿಧಾನವಾಗಿ ಸಿಕ್ಕ್ರುನು ನಿರಂತರವಾಗಿ ನನ್ನ ಜೊತೆಗಿರೋ ದೇವತೆಲೇ ಆಕೆ.
ನಿಧಾನ ಅಂದ್ರ ಏನ ಗಾದ್ ಹಿಡ್ದಂಗ ಐತಲ್ ದೋಸ್ತ.
ಹೌದ್ಲೇ, ಆಕೆ ನನ್ನ ಬೆದರಿಸಿದ್ಲ.
ಅದ್ನ ನೆಟ್ಟಂಗ ಹೇಳು ದೋಸ್ತ, ಶಿಸ್ತರ ಜಾಡ್ಸಿಳ ಅಂತೇಳಿ.
ನೀ ಏನ ಹೇಳ ದೋಸ್ತ, ಎಗ್ರೆಸಿಗೆ ಹೆಂಗ್ ಉಳ್ಳಾಗಡ್ಡಿಗೆ ಬಾಂಡಿಂಗ್ ಐತಿ, ಹಂಗ ನನಗ ನನ್ನ ಹುಡುಗಿಗೆ ಬಾಂಡಿಂಗ್. ಮದ್ವಿ ಅನ್ನೋದು ಇಡೀ ಜಗತ್ತಿಗೆ ಸಾಕ್ಷಿ ಆದ್ರ ನಮ್ಮಿಬ್ಬರ ಪ್ರೀತಿ ಮನಸ್ಸಿಗೆ ಸಾಕ್ಷಿ.
ಸಾಕ್ ಸಾಕಪ್ಪ, ಯಾ ಇನ್ಸ್ಟಾಗ್ರಾಮ್ ಪೇಜ್ನ್ಯಾಗ ನೋಡಿ ಕಲ್ತಿ ಕವನ ಕವಿತಿ? ಸಾಕ್ ಸಾಕ್, ಮನಿಗ್ ಹೋಗು ನಡಿ.
ಕಳ್ಳಿ ಇವಳು, ಕಳ್ಳಿ ಇವಳು. ರೀ ರೀ, ಸ್ವಲ್ಪ ನಿಂದ್ರಿ ಇಲ್ಲೇ.
ಏನಾಯ್ತ್ರಿ? ಮೊನ್ನೆನೆ ಹೇಳಿನಿಲ್ಲೋ ನಿಮಗ, ಇವೆಲ್ಲ ನನ್ಗೆ ಇಷ್ಟ ಆಗಂಗಿಲ್ಲ ಅಂತ ಹೇಳಿ.
ಅದು ಅಲ್ರಿ.
ಅದು ಅಲ್ಲ ಇದು ಅಲ್ಲ, ಮತ್ತೇನ್ರಿ?
ಏನು ಬ್ಯಾಡ್ರಿ, ನಿಮ್ ಮನಸ್ಸೊಳಗ್ ಸ್ವಲ್ಪ ಜಾಗ ಕೊಡ್ರಿ, ಸಾಯೋವರ್ಗುನು ಜೊತೆಯಾಗಿರ್ತೀನ್ರಿ.
ಯಾಕೋ ಆರಾಮದಿಲ್ಲ?
ಆರಾಮ್ ನೋಡ್ರಿ, ಆರಾಮಲ್ರಿ?
ಆರಾಮ. ಏನ್ ಈ ಕಡೆ ಬಂದಿ?
ನಮಸ್ಕಾರ ರೀ. ಒಂದು ಕೆಲ್ಸದ ಮ್ಯಾಗ ಬಂದೇನ್ರಿ ನಿಮ್ಮ ಕಡೆ, ಒಂದು ಸ್ವಲ್ಪ ಕೆಲಸ ಇತ್ರಿ ನಂದು.
ಏನ್ ಹೇಳ, ಆಗೋಂಗಿದ್ರ ಮಾಡೋಣ.
ನಮ್ಮ ತಂಗಿಗೆ ಒಂದು ಒಳ್ಳೆಯ ವರ ನೋಡ್ಬೇಕಾಗಿತ್ತು ರೀ.
ನೋಡೋಣ ಮರ, ಎಂತ ಚಂದ ಐತಿ ಹುಡುಗಿ, ಎಷ್ಟ್ ಚಂದ. ನಾನಾ ರಂಗೋಲಿ ಹಾಕುದ್ ಮಾನ್ಯ ನೋಡಿ ಬಂದೀನಿ. ಏ ಭಾಳ ಒಳ್ಳೆ ಸಂಸ್ಕಾರ ಇದ್ದಕ್ಕಿದಾಳ. ಅದ್ರಾಗ ನೀವು ಬಡ್ರು ಇದ್ರು ಒಳ್ಳೆ ಗುಣದಾರ ಅದಿರಿ. ಇಂಥ ನಿಮ್ಮ ತಂಗಿಗೆ ನಾ ಎಲ್ಲಾರ ನನ್ನ ಕೈಲಿಂದ ಆದಷ್ಟ ಒಳ್ಳೆ ವರ ಹುಡುಕಿ ಆದಷ್ಟ ಕನ್ಯಾ ತೋರ್ಸುನು. ನೀ ಚಿಂತೆ ಮಾಡ್ಬೇಡ, ವರ ಸಿಕ್ಕು ಅಂದ್ರೆ ಕರ್ಕೊಂಬರ್ತೀನಿ. ಹಾ, ಏ ಮಾಡೋಣ, ನನ್ನ ಮಗಳು ಬೇರೆ ಅಲ್ಲ, ಆಕಿ ಬೇರೆ ಅಲ್ಲ, ಮಾಡೋಣ.
ಚಲೋ ಮನೆತನಕ್ಕೆ ಹೋದ್ರೆ ಸಾಕ್ರಿ, ನಮ್ಮ ತಂಗಿ ಚಂದ ಇದ್ರೆ ಸಾಕ್ರಿ. ಆಯ್ತು ತಗೊಳ್ರಿ, ನಾ ಅದ್ರ ಸಲುವಾಗಿ ನಿಮ್ಗೆ ಭೇಟಿ ಆಗಾಕಂತ ಬರಾಕತ್ತಿದ್ದೆ ರೀ.
ಆಯ್ತು ಆಯ್ತು ಆಯ್ತು, ನೀನು ಚಿಂತೆ ಮಾಡ್ಬೇಡ, ನಾ ಇನ್ಮ್ಯಾಗ ವಿಚಾರ ಮಾಡ್ತೀನಿ.
ಹಾಂ, ನಮಸ್ಕಾರ.
ಇವತ್ತಿನಿಂದ ನಾ ವರ ನೋಡಕ್ ಚಾಲೂ ಮಾಡ್ತೋ.
ಆಯ್ತು ರೀ.
ಯಾರೀ ನೀವು? ಯಾರ್ ನೀವು? ನಿಮ್ಮನ್ನ ಕೇಳಾಕತ್ತೀನಿ ನಾನು.
ಯಾರ್ ನೀ? ನಮ್ಮ ಅಣ್ಣಗ್ ಗೊತ್ತಾತಂದ್ರ ನಿನ್ ಗತಿ ಏನಾಕತ್ತ ಅನ್ನೋದು ಯೋಚನೆ ಮಾಡ.
ಅಬ್ಬಬ್ಬಬ್ಬ, ನೀ ಏನು ಸತಿ ಸಾವಿತ್ರನ? ಆ ವಿಶಾಲನ್ ಜೋಡ ಹಲ್ಲು ಕಿಸ್ಕೊಂಡ್ ನೋಡಿ ನಾ ಎಷ್ಟೋ ಸಲ ನೋಡೀನಿ. ಆ ನಿಮ್ಮ ಅಣ್ಣ ಗೊತ್ತಾಗಂಗಿಲ್ಲನ? ಆದ್ರೆ ನೀನು ವಿಶಾಲ ಲವ್ ಮಾಡ, ನನಗೇನು ತೊಂದ್ರೆ ಇಲ್ಲ. ಆದ್ರೆ ನನಗ ಮೊದಲು ಕಂಪ್ನಿ ಕೊಡ.
ಚಪ್ಪಲಿ ಹೊಡಿತೀನಿ ನೀನ್.
ನನಗೆ ಚಪ್ಪಲಿಲಿ ಹೊಡಿತಿಲ್ಲ, ನಿನ್ನ ಎತ್ಕೊಂಡ್ ಹೋಗ್ತೀನಿ.
ಏ ಬಿಡೋ ಬಿಡೋ, ನಮ್ಮ ಅಣ್ಣಗ್ ಗೊತ್ತಾತಂತ ಅಂದ್ರ ನಿನ್ ಗತಿ ಬಿಡೋ. ಏ ಪಾಪಿ, ನಮ್ಮ ಅಣ್ಣಿಗೆ ಈ ವಿಷಯ ಗೊತ್ತೈತಂತ ಅಂದ್ರ ನಿನ್ ಜೀವ ಸಮೇತ ಉಳಿಯಲ್ಲ ನೀನ್.
ಏನಂತ ಹೇಳ್ತೀನಿ ನನಗೆ? ಏನಂತ ಹೇಳ್ತೀಯ? ಅಣ್ಣ ಅಣ್ಣ ನನ್ನ ಬಲಾತ್ಕಾರ ಮಾಡ್ಯಾನಂತ ಹೇಳ್ತೀಯ, ಇಲ್ಲ ಆ ವಿಶಾಲನ ಲವ್ ಮಾಡಿ ಮೋಸ ಮಾಡಿ ಮದುವೆ ಆಗ್ತೀಯ? ಈಗ ಡಿಸೈಡ್ ಮಾಡ, ಹೋಗುದ್ ಮರ್ಯಾದ್ನಿಂದ.
ಯಾಕೆ ವಯಸ್ಸು ಯಾಕೆ ಲೇಟ್ ಮಾಡಿದ್ವ?
ಎಕ್ಸ್ಟ್ರಾ ಕ್ಲಾಸ್ ಇತ್ತಣ್ಣ.
ಅಥವಾ ನಡಿ, ಅಡ್ಗೆ ಮಾಡಿ ಊಟ ಮಾಡೋಣ.
ಅಣ್ಣ, ನೀವು ಊಟ ಮಾಡ್ರಿ, ನನ್ಗೆ ಹಸಿವಿಲ್ಲ.
ಏನದ ರಂಗೋಲಿ ಹಾಕಾಕಿ ಕದ ಹಂಗ ಹಾಕ್ಯಾರ, ಇದು ಹಂಗ ಐತಿ ಕದ. ಲಕ್ಷ್ಮವ್ವ, ಯಾವ ಲಕ್ಷ್ಮವ್ವ, ಬೇ ಲಕ್ಷ್ಮವ್ವ, ಯವ್ವ ಲಕ್ಷ್ಮವ್ವ, ಬೇ ಲಕ್ಷ್ಮವ್ವ, ಶಿವಪ್ಪ ತಮ್ಮ, ಶಿವಪ್ಪ, ಶಿವಣ್ಣ, ಏ ತಮ್ಮ ಶಿವಪ್ಪ, ಹೇಳಪ್ಪ. ಕದ ಬಡ್ದ ಬಡ್ತಂದ ಲಕ್ಷ್ಮವ್ವ ಕದ ಹಾಕೊಂಡ ಮಕ್ಕೊಂದಾಳ ನೋಡಪ್ಪ. ಏನು ಕದನ ತೆಗಿಯಾಳ, ಅದು ಹಾಕಿದ ಹಂಗ ಐತಿ ತಮ್ಮ.
ಏನಪ್ಪ,
ಏನ್ ಮಾಡ್ದಪ್ಪ, ತೆಗಿಪ ನೋಡುನ.
ನಾನು ನೋಡ್ತೇನೆ ತಡಿ.
ಹೇಳ. ಏ ಲಕ್ಷ್ಮವ್ವ.
ಶಿವಪ್ಪ, ಶಿವಪ್ಪ, ಲಕ್ಷ್ಮವ್ವ, ಬೇ
ಲಕ್ಷ್ಮವ್ವ, ಏನಾತವ ನಿನಗ?
ಲಕ್ಷ್ಮಣ, ಏನತ್ತವ?
ಶಿವಪ್ಪ, ಏನ ಬರ್ತಾಳು ತಮ್ಮ? ಅಯ್ಯೋ, ಏನಪ್ಪ ಇದು? ಇದು ಮುಗಿದ್ರಪ್ಪ, ಈ ಕೈಯಾಗ ಒಂದು ಬಾಟ್ಲಿ ಐತು ತಮ್ಮ.
ಅಣ್ಣ, ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನ್ನ ಈ ಸ್ಥಿತಿಗೆ ಕಾರಣ ಈ ಊರ್ ಸಾಹುಕಾರನ ಮಗ. ಅನ್ಯಾಯವಾಗಿ ನನ್ನ ಬಲಾತ್ಕಾರ ಮಾಡಿದ. ಆ ಪಾಪಿನ ಮಾತ್ರ ನೀ ಸುಮ್ಮನೆ ಬಿಡ್ಬೇಡಣ್ಣ, ಆ ಪಾಪಿನ ಸುಮ್ಮನೆ ಬಿಡ್ಬೇಡ.
ಹೌದಪ್ಪ, ತಂಗಿ ಯಾರೋ ಒಬ್ಬ ಬಲಾತ್ಕಾರ ಮಾಡ್ಯಾನ, ಅದನ್ನ ಸಹಿಸ್ಕೊಳಕ್ ಆಗ್ಲಾರ್ಕ ಜೀವ ಕಳ್ಕೊಂಡಳಪ್ಪ.
ಲಕ್ಷ್ಮವ್ವ, ಯವ್ವ, ಏನ್ ಮಾಡಿದ್ವಿ ಯವ್ವ ಇದನ್ನ? ಎಷ್ಟು ತ್ರಾಸ ಆತು ಯಪ್ಪ.
ಲಕ್ಷ್ಮವ್ವ,
ಬಂಗಾರದಂತ ನನ್ನ ಲಕ್ಷ್ಮವ್ವ, ಏನ್ ಮಾಡಿದೆ ಯವ್ವ ಇದನ್ನ? ಲಕ್ಷ್ಮವ್ವ, ಯವ್ವ, ನನಗೆ ತ್ರಾಸ ತಡ್ಕೊಳಾಗುದಿಲ್ಲ ಯವ್ವ, ನಿಂದು ಕಳ್ಕೊಂತೀವಲ್ಲ ಯವ್ವ. ಏನು ಮಾಡ್ಕೊಂಡಿದ್ದೆ ನನ್ನ ಲಕ್ಷ್ಮವ್ವ?
ಲಕ್ಷ್ಮವ್ವ, ಇಷ್ಟೆಲ್ಲ ತ್ರಾಸ ಇಟ್ಕೊಂಡು ಹೆಂಗ್ ಇದು ಮಾಡಿದ್ವ? ನಾ ಮುಂದೆ ಹೇಳಬೇಕಿಲ್ಲ, ಆ ಮಗನ ಕಡ್ದು ಬರ್ತಿದ್ವಿ ಹೋಗಿ.
ಮದುವೆ ಮಾಡ್ಬೇಕಂತ ತಮ್ಮ ಇದು ಮಾಡಿದ್ದು ನಮಗೆ ಹೇಳಾರ್ದ ವಾದ ನನ್ನ ಲಕ್ಷ್ಮವ್ವ.
ಏ, ಯಾಕೆ ನನಗೆ ಹೊಡ್ಯಾತ್ರಿ ನೀವು? ನಾ ಏನು ಮಾಡೋದು ಬಿಡ್ರಿ ನಾನು.
ನಮ್ ತಂಗಿ ಏನೋ ಮಾಡಿದ್ ನಿನಗ? ಆ? ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ತಂಗಿನ ಕೊಂದೆಲ್ಲೋ. ನೀನು ಭೂಮಿಯ ಬದುಕಿದೆ ಅಂದ್ರ ಇನ್ನ ಎಷ್ಟು ಎಷ್ಟು ಹೆಣ್ಣು ಮಕ್ಕಳ ಹಾ ಮಾಡ್ತೀವೋ ಗೊತ್ತಿಲ್ಲ, ನೀನು ಬದುಕಬಾರ್ದ.
ನಾ ಏನು ಮಾಡಿಲ್ರಿ, ನಾ ಏನು ಮಾಡಿಲ್ರಿ, ನಾ ಏನು ಮಾಡಿಲ್ಲ ಮಾಡಿಲ್ಲ ಎಲ್ಲ ಮಾಡಿದ್ವಿ ಅವನ.